ನಮಸ್ಕಾರ ಅಭ್ಯರ್ಥಿಗಳೇ, ವಿದ್ಯಾರ್ಥಿಗಳೇ, ನಮ್ಮ ಚಾನಲ್ಗೆ ಸ್ವಾಗತ. ಕೆ ಇ ವತಿಯಿಂದ ಮೊರಾರ್ಜಿ ದೇಸಾಯಿಯ KREIS ಮೊರಾರ್ಜಿ ದೇಸಾಯಿಯ ಮೂರನೇ ಸುತ್ತಿನ ಒಂದು ಆ, ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಇದು ಮೂರನೇ ಸುತ್ತಿನ ಪಟ್ಟಿ ಬಿಡುಗಡೆ ಮಾಡಿರುವಂಥದ್ದು ವಿಶೇಷ ವರ್ಗದ ಅಭ್ಯರ್ಥಿಗಳಿಗೆ ಮಾತ್ರ. ಸೊ ಇಲ್ಲಿ ಎಲ್ಲ ಜಿಲ್ಲೆಯ ಒಂದು ಲಿಸ್ಟ್ಗಳನ್ನು ಬಿಡುಗಡೆ ಮಾಡಿರುವಂಥದ್ದು, ಹೋಗಿ ನೀವು ನೋಡ್ಕೊಳ್ಬೋದು. ಅದರ ಜೊತೆಗೆ ಇಲ್ಲಿ ನೋಡ್ತಾ ಇದ್ದೀರಿ, ಈ ಮು- ವಿಶೇಷ ವರ್ಗದ ಅಭ್ಯರ್ಥಿಗಳು ಯಾವ ದಿನಾಂಕದ ಒಳಗಾಗಿ ಹೋಗಿ ಅಡ್ಮಿಷನ್ ಮಾಡಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಚಾನಲಿಗೆ ಹೊಸಬರಾಗಿದ್ದರೆ ಮತ್ತು ನಿಮ್ಮಲ್ಲಿ ಏನಾದರೂ ಡೌಟ್ ಇದ್ದರೆ ನನಗೆ ಕಾಮೆಂಟು ಹಾಕಿ, ಜೊತೆಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ನೋಡಿ, ಇಲ್ಲಿ ಏನು ಕೊಟ್ಟಿದ್ದಾರೆ ಅಂತಂದರೆ ಇದರ ಮಾಹಿತಿಯಲ್ಲಿ ಯಾರೆಲ್ಲ ಅಭ್ಯರ್ಥಿಗಳು ಈಗ ಮೂರನೇ ಪಟ್ಟಿಯಲ್ಲಿ ವಿಶೇಷ ವರ್ಗದಲ್ಲಿ ಮೀಸಲಾತಿ ಆ, ಮೀಸಲಿರುವ ಸೀಟುಗಳ ಹಂಚಿಕೆ ಫಲಿತಾಂಶವನ್ನು ಕೆ ವೆಬ್ಸೈಟಲ್ಲಿ ನಾವು ಪ್ರಕಟಣೆ ಮಾಡಿದ್ದೇವೆ. ಸೀಟು ಹಂಚಿಕೆಯಾದ ಅಭ್ಯರ್ಥಿಗಳು ತಮಗೆ ಹಂಚಿಕೆಯಾದ ಶಾಲೆಗಳಿಗೆ ಇಪ್ಪತ್ತಾರನೇ ತಾರೀಕಿನ ಒಳಗಾಗಿ ಐದು ಗಂಟೆ ಒಳಗಾಗಿ ಪ್ರವೇಶ ಪಡಿಬೇಕು ಅಂತ ಹೇಳಿದ್ದಾರೆ. ನೋಡಿ, ಈ ವಿಶೇಷ ವರ್ಗದ ಸೀಟು ಹ- ಏನಂದರೆ ನೀವು ಅಪ್ಲಿಕೇಶನ್ ಹಾಕಬೇಕಾಗತ್ತೆ, ಆನ್ಲೈನ್ ಮುಖಾಂತರ ನೀವು ಹಾಕಿದ್ರಿ, ಅದರ ಮೇ ಪಟ್ಟಿನ ಇಲ್ಲಿ ಬಿಡುಗಡೆ ಮಾಡಿದ್ದಾರೆ. ಇಲ್ಲೇನಂದರೆ ಇಪ್ಪತ್ತಾರನೇ ತಾರೀಕಿನ ಒಳಗಡೆ ಹೋಗಿ ನೀವು ವಿಶೇಷ ವರ್ಗದ ಅಭ್ಯರ್ಥಿಗಳು ನೀವೇನು ಮಾಡಬೇಕಂತಂದರೆ ಅಡ್ಮಿಷನನ್ನು ಮಾಡಿಸ್ಕೋಬೇಕಾಗತ್ತೆ. ಯಾಕಂದರೆ ಇದರಲ್ಲಿ ಉಳಿದಿರುವಂಥ ಸೀಟುಗಳನ್ನು ಮತ್ತೇನು ಮಾಡ್ತಾರೆ, ಥರ್ಡ್ ರೌಂಡು ಜನರಲ್ ಇನ್ನೂ ಒಂದು ಕರೆದಿಲ್ಲ, ಅದು ಅವ್ರುಗಳಿಗೆ ಏನು ಮಾಡ್ತಾರೆ ಅಂತಂದರೆ ಇದನ್ನು ಸೇರಿಸ್ಬೋದು, ಓಕೆನಾ? ಅಂದರೆ ಅಥವಾ ಇನ್ನೂ ಒಂದು ಥರ್ಡ್ ರೌಂಡ್ ಮಾಡೋದಿದೆ ಜನರಲ್ ಅಭ್ಯರ್ಥಿಗಳಿಗೆ, O B C S C S ಟಿದವ್ರಿಗೆ, general ಇರುವಂಥವ್ರಿಗೆ, ವಿಶೇಷ ವರ್ಗದವನ್ನು ಹೊರತುಪಡಿಸಿ ಅಂಥವ್ರುಗಳಿಗೆ ಇನ್ನೂ ಒಂದು ಥರ್ಡ್ ರೌಂಡ್ ಬರೋದಿದೆ, ಥರ್ಡ್ ಲಿಸ್ಟು. ಅದಕ್ಕೆ ಸೀಟ್ ಅದು ನೋಡ್ಬೋದು. ಅದ್ರ ಸಲುವಾಗಿ ನಿಮಗೆ ಇಪ್ಪತ್ತಾರನೇ ತಾರೀಕಿನ ಒಳಗಾಗಿ, ಅಂದರೆ ಇಪ್ಪತ್ತಾರು ತಾರೀಕಿಗೆ ಐದು ಗಂಟೆ ಒಳಗಾಗಿ ಹೋಗಿ ಅಡ್ಮಿಷನನ್ನು ತೊಗೋಬೇಕಾಗತ್ತೆ ನೀವು.